ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಸ್, ಇವತ್ತೊಂದು ವರದಿಯ ಕುರಿತು ನಾನು ಮಾತನಾಡ್ತಾ ಇದ್ದೇನೆ. ಅದು ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು, ವಾಣಿಜ್ಯ ಬೆಲೆ ಬೆಳೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನಿದೆ ಅದರ ವರದಿ ಒಂದು ಬಂದಿದೆ. ಈ ಕುರಿತು ಹಲವು ಪತ್ರಿಕೆಗಳಲ್ಲಿ ಒಂದು ವರದಿ ಇದೆ. ಅದು ಒಂದು ಅದರ ಶೀರ್ಷಿಕೆ ಹೀಗಿದೆ: ಅಡಿಕೆ ಕ್ಯಾನ್ಸರ್ ಕಾರಕ, ಮತ್ತೆ ಡಬ್ಲ್ಯೂ ಎಚ್ ಒ ವರದಿ. ಇದು ಅಡಿಕೆ ಬೆಳೆಗಾರರಲ್ಲಿ ಆತಂಕವನ್ನು ಮೂಡಿಸಿದೆ. ಡಬ್ಲ್ಯೂ ಎಚ್ ಒ ಏನಿದೆ ಅದು ವಿಶ್ವದ ಪ್ರತಿಷ್ಠಿತ ಸಂಸ್ಥೆ, ಅದರ ವರದಿಗೆ ಹೆಚ್ಚಿನ ಬೆಲೆ ಗೌರವ ಇದೆ. ಸೊ ಈ ಸಂಸ್ಥೆ ಅಡಿಕೆಯ ಮೇಲೆ ಬಿಸಿ ಸಂಶೋಧನೆಯನ್ನು ನಡೆಸಿ ಅಡಿಕೆ ಅಡಿಕೆ ಸೇವನೆಯಿಂದ ಕ್ಯಾನ್ಸರ್ ಬರುತ್ತೆ ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿದೆ. ಇದು ಆಘಾತಕಾರಿ. ಅಡಿಕೆ ಬೆಳೆಗಾರರು ಏನಿದ್ದಾರೆ ಅವರನ್ನು ಆತಂಕಕ್ಕೆ ಉಂಟು ಮಾಡಿರುವಂತಹ ವರದಿ. ಹಾಗೆಯೇ ಅಡಿಕೆ ಬೆಳೆಯ ಮೇಲೆ ನಿಯಂತ್ರಣ ಹೇರಬೇಕು ಅಂತ ಕೂಡ ಈ ಡಬ್ಲ್ಯೂ ಎಚ್ ಒ ಈ ವರದಿಯಲ್ಲಿ ಹೇಳಲಾಗಿದೆ. ನಿಯಂತ್ರಣ ಹೇರುವ ಬಗೆ ಯಾವುದು? ಇದೆಲ್ಲ ಪ್ರಶ್ನೆಗಳಿವೆ. ಲಕ್ಷಾಂತರ ಜನರ ಬದುಕಿಗೆ ಸಂಬಂಧಪಟ್ಟಂತಹ ವಾಣಿಜ್ಯ ಬೆಳೆಯ ಮೇಲೆ, ವಾಣಿಜ್ಯ ಬೆಳೆ ಏನಿದೆ ಅದನ್ನು ನಿಯಂತ್ರಿಸಬೇಕು ಅಂತ. ವಿಶ್ವದಲ್ಲಿ ಹಲವು ರೀತಿಯ ಲಾಬಿಗಳಿವೆ, ನಿಮ್ಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಫಾರ್ಮಾಸ್ಯೂಟಿಕಲ್ ಲಾಬಿ ಇದೆ, ಇದು ಅತಿ ಪ್ರಬಲವಾದ ಒಂದು ಲಾಬಿ, ಫಾರ್ಮಾಸ್ಯೂಟಿಕಲ್ ಲಾಬಿ. ಅದೇನು ಮಾಡ್ತೀವಿ ಈಗ ಔಷಧಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಇತ್ತೀಚೆಗೆ ನೋಡಿ, ನಿಮ್ಮ ಬಿ ಪಿ ಇದೆಯಲ್ಲ, ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ ಪ್ರಮಾಣ ಏನಿದೆ ಆ ಪ್ರಮಾಣ ಯೂಸ್ವಲಿ ಈಗ ಒನ್ ಟ್ವೆಂಟಿ ಏಯ್ಟಿ ಅಂತಿರುತ್ತೆ. ಅದನ್ನ ನಿನ್ನ ಹತ್ತು ಇದನ್ನು ಕಡಿಮೆ ಮಾಡಬೇಕು ಅನ್ನುವ ಯೋಚನೆಯನ್ನು, ಪ್ರೆಷರನ್ನು ಈ ಫಾರ್ಮಾಸ್ಯೂಟಿಕಲ್ ಲಾಬಿ ಆಗ್ತಾ ಇದೆ. ಅಂದರೆ ನಿಮಗೆ ಈ ಒನ್ ಟ್ವೆಂಟಿಗಿಂತ ಮೇಲಿದ್ದರೆ, ಏಯ್ಟಿಗಿಂತ ಮೇಲಿದ್ದರೆ ಅದು ಬ್ಲಡ್ ಪ್ರೆಷರ್. ಅದು ಒನ್ ಟ್ವೆಂಟಿ ಮೇಲಿರೋದನ್ನು ಒನ್ ಟೆನ್ಗೆ ಇಳಿಸಿದರೆ, ಏಯ್ಟಿ ಇರೋದನ್ನು ಸೆವೆನ್ಗೆ ಇಳಿಸಿದರೆ ಲಕ್ಷಾಂತರ ಕೋಟಿ ಡಾಲರ್ಗಳ ಬಿಸಿನೆಸ್ಸು ಈ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಗೆ ಬರುತ್ತೆ. ಸೊ ಇದು ಎಲ್ಲ ಸರ್ಕಾರಗಳ ಮೇಲೆ ಒತ್ತಡ ಹೇರಿ ಈ ಬ್ಲಡ್ ಪ್ರೆಷರ್ ಅಂದರೆ ಎಷ್ಟು ಏನು ಅನ್ನೋದನ್ನು ಇಳಿಸ್ಬಿಡೋದು. ಈ ಲಾಬಿ ಆ ರೀತಿ ಕೆಲಸ ಮಾಡ್ತಾ ಹೋಗ್ತಾರೆ ಬೇರೆ ಬೇರೆ. ಸೊ ಈ ಅಡಿಕೆಯ ಮೇಲೆ ಈ ದಾಳಿ ನಡೆಸೋಕೆ ಹಿಂದಿರುವ ಲಾಬಿ ಯಾವುದು ಬಹಳ ಮುಖ್ಯವಾದ. ಹಾಗೆ ನೋಡಿದರೆ ಈ ಅಡಿಕೆ ಕೇವಲ ಇಂಡಿಯಾದಲ್ಲಿ ಮಾತ್ರ ಬೆಳೀತಾ ಇಲ್ಲ. ನೀವು ಸಿಂಗಾಪುರದಲ್ಲಿ ಅಡಿಕೆ ಬೆಳೀತಾರೆ, ಚೀನಾದ ಕೆಲವು ಭಾಗಗಳಲ್ಲಿ ಅಡಿಕೆ ಬೆಳೀತಾರೆ. ಸೊ ಈ ಅಡಿಕೆ ಬೆಳೆಯುವ ಪ್ರದೇಶದ ಮೇಲೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಯಾಕೆ ಕಣ್ಣು? ಅಮೆರಿಕದಲ್ಲಿ ಅಡಿಕೆ ಬೆಳೆಯಲ್ಲ. ಸೊ ಬಹುತೇಕ ಈ ಜಾಗತಿಕ ಸಂಸ್ಥೆಗಳೇನಿವೆ ಇದು ಅಮೇರಿಕಾದ ನಿಯಂತ್ರಣದಲ್ಲಿರ್ತವೆ. ಅಮೇರಿಕ ಎಲ್ಲವನ್ನ ನಿಯಂತ್ರಿಸುತ್ತೆ. ಸೊ ಈಗಿರುವ ಪ್ರಶ್ನೆ, you see that cigarette lobby ಅನ್ನುವುದು ಕೆಲಸ ಮಾಡ್ತಿದ್ಯಾ? ಸಿಗರೇಟ್ ಅನ್ನುವುದೇನಿದೆ ಅದು ಕ್ಯಾನ್ಸರ್ ಕಾರಕ ಆದದ್ದು ಅನ್ನೋದು ಎಲ್ಲರಿಗೂ ಗೊತ್ತು, ನೋ ಇಶ್ಯೂ ಅಬೌಟ್ that. ಆದರೆ ಸಿಗರೇಟ್ ನಿಲ್ಸಕ್ಕಾಗ್ತಾ? ಆಗಲ್ಲ. ಆ ಲಾಬಿ ಅಷ್ಟು ಪವರ್ಫುಲ್ ಆಗಿದೆ ಇಂಡಿಯಾದಲ್ಲಿ, ಎಲ್ಲ ಕಡೆ. ಸೊ ಈ ಅಡಿಕೆ ಏನಿದೆ, ನೀವು ಅಡಿಕೆಗೆ ನೀವು ಹೊಗೆ ಸೊಪ್ಪನ್ನು ಹಾಕಿದರೆ ಜರ್ದ ಗುಟ್ಕ ಇತ್ತದಾದರೆ ಕರೆಕ್ಟ್, ಅದು ಕ್ಯಾನ್ಸರ್ ಕಾರಕ, ಅದು ಆರೋಗ್ಯಕ್ಕೆ ಮಾರಕವಾದದ್ದು, ಯಾವ ಅನುಮಾನನೂ ಬೇಕಾಗಿಲ್ಲ. ಆದರೆ ಕೇವಲ ಅಡಿಕೆ ಮಾತ್ರ ಸೇವಿಸುವುದರಿಂದ ಕ್ಯಾನ್ಸರ್ ಕಾರಕ ಅಂತ ಹೇಗೆ ಅದು ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ? ಯಾವ ರೀತಿಯ ಸಂಶೋಧನೆ ಇದು? ಒಂದು, ಓಕೆ ಫೈನ್. ಇಂಡಿಯಾದಲ್ಲೇ ಯು ಸಿ that ಈ ಡಬ್ಲ್ಯೂ ಎಚ್ ಒ ಏನಿದೆ ಅತಿ ಹೆಚ್ಚು ಸ್ಯಾಂಪಲ್ಸ್ಗಳನ್ನು ತೆಗೆದುಕೊಂಡು ಯು ಸಿ that ಸಂಶೋಧನೆ ಮಾಡಿದೆ ಅಂತ ವರದಿ ಹೇಳುತ್ತೆ. ನೀವು ಇಂಡಿಯಾದಲ್ಲೇ ನೀವು ಮಾಡಿದರೆ ಇಂಡಿಯಾದಲ್ಲಿ ನೀವು ಸ್ಯಾಂಪಲ್ಗಳ ಆಯ್ಕೆಯನ್ನು ಹೇಗೆ ಮಾಡಿದ್ರಿ? ಇಂತಹ ಸಂಶೋಧನೆಗಳಲ್ಲಿ ಸ್ಯಾಂಪಲ್ಗಳ ಆಯ್ಕೆ ಬಹಳ ಮುಖ್ಯವಾದ್ದು. ನೀವು ಒಬ್ಬ ಅಡಿಕೆಯನ್ನು ಸೇವಿಸ್ತಾನೆ ಅಂತ ಇದ್ದರೆ ಅವನು ಅಡಿಕೆಯನ್ನು ಹೇಗೆ ಸೇವಿಸ್ತಾನೆ? ವಿತ್ ತಂಬಾಕು, ಜರ್ದ ಈ ಮೂಲಕ ಸೇವಿಸ್ತಾ ಇದ್ದಾನೆ, ಟೊಬ್ಯಾಕೊ ಸೇವನೆ ಮಾಡ್ತಾನೆ, ಅಥವಾ ಕೇವಲ ಅಡಿಕೆಯನ್ನು ಸೇವನೆ ಮಾಡ್ತಿದ್ದಾನೆ ಅವನು? ನೀವು ಸ್ಯಾಂಪಲ್ ಆಯ್ಕೆ ಮಾಡುವಾಗ ನೀವೇನೋ ಎಂಬತ್ತು ಸಾವಿರ ಸ್ಯಾಂಪಲ್, ಎಷ್ಟು ಸ್ಯಾಂಪಲ್ ಅಂತೇಳಿ, ಅದರಲ್ಲಿ ಎಷ್ಟೋ ಪರ್ಸೆಂಟೇಜ್, ಎಷ್ಟೋ ಎಷ್ಟೋ ಅಂಕಿ ಅಂಶ, ಆಲ್ these ಏನಿದೆ ಇದೆಲ್ಲ ನಾವು ಸ್ಟ್ಯಾಟಿಸ್ಟಿಕಲ್ ಜಗಲರಿ ಅಂತೀವಿ. ಅದಕ್ಕೂ ಬದುಕಿಗೆ ಸಮಾಧಾನ ಇಲ್ಲ ಅರ್ಧಕ್ಕರ್ಧ. ಸೊ ಯಾವ ರೀತಿ ನೀವು ಸ್ಯಾಂಪಲ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಯ್ಕೆ ಮಾಡ್ತು, ಅದಕ್ಕಿದ್ದ ಮಿಷನರಿ ಯಾವುದು, ಯಾವ ಮಿಷನರಿ ಅದು, ಯಾರನ್ನ ಬಳಸಿದ್ರು, ಸ್ಯಾಂಪಲ್ ಆಯ್ಕೆಯ ಮಾನದಂಡಗಳು ಯಾವುದು, ಹೀಗೆ ಹಲವು ರೀತಿಯ ಪ್ರಶ್ನೆಗಳು ಮುಂದ್ಗಡೆ ಇವೆ. ಯಾಕೆಂದರೆ ಇದು ಜನರಿಗೆ ಬದುಕಿಗೆ ಸಂಬಂಧಪಟ್ಟದ್ದು. ನೀವು ಕರ್ನಾಟಕದಲ್ಲಿ ಸಂಬಂಧಪಟ್ಟರೆ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ ಅಡಿಕೆ ಬೆಳೆಯಲಾಗುತ್ತೆ, ಅಸ್ಸಾಂನಲ್ಲಿ ಅಡಿಕೆ ಬೆಳೆಯಲಾಗುತ್ತೆ.
ಸೊ ಈ ಅಡಿಕೆ ಬೆಳೆಗಾರರು ಏನಿದ್ದಾರೆ, ಒಂದು ಅವರು ಪರ್ಯಾಯ ಬೆಳೆಗಳತ್ತ ಯೋಚನೆ ಮಾಡಬೇಕು ಅನ್ನೋದನ್ನು ನಾನು ನಿರಾಕರಿಸಲಾರೆ. Yes, it should happen. ಆದರೆ ಅಡಿಕೆ ಬೆಳೆಗಾರರಿಗೆ ಪರ್ಯಾಯವಾದಂಥ ಬೆಳೆಗಳನ್ನು ಬೆಳೆಯೋದು ಹೇಗೆ? ನೀವು ಅತಿ ಹೆಚ್ಚು ಅಡಿಕೆ ಇರುವಂಥ ನೀವು ಮಲೆನಾಡು ಪ್ರದೇಶಗಳಲ್ಲಿ ತೆಗೆದುಕೊಳ್ಳಿ, ಅಲ್ಲಿ ಅವರು ಅಡಿಕೆ ಮರ ಕಡಿದ್ಬಿಟ್ಟು ಬೇರೆ ಹಾಕೋಕ್ಕಾಗತ್ತೆ? ಆಗಲ್ಲ. ಅಡಿಕೆ ಜೊತೆಗೆ ನೀವು ಮೆಣಸು ಬೆಳಿಬೋದು, ಏಲಕ್ಕಿ ಬೆಳಿಬೋದು, ಎಗ್ರಿ ಪೂರ್ಣ ಅದ್ರ ಡಿಪೆಂಡ್ ಆಗೋಕ್ಕಾಗಲ್ಲ. ಸೊ ಇಂತಹ ಸನ್ನಿವೇಶದಲ್ಲಿ ಅಡಿಕ್ ಅಡಿಕೆ ಬೆಳೆಗಾರರ ಹೊಟ್ಟೆಯ ಮೇಲೆ ಹೊಡೆಯುವಂತಹ ಒಂದು ವರದಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಗಿದೆ. ಅದರ ನಡುವೆ ಈಗಾಗಲೇ ಗೊತ್ತಿದೆ, ಅಡಿಕೆ ಕ್ಯಾನ್ಸರ್ ಕಾರಕ ಹೌದಾ ಅಲ್ವೋ ಅನ್ನುವ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ವಾದ ವಿವಾದಗಳು ನಡೀತಾ ಇವೆ. ಸುಪ್ರೀಂ ಕೋರ್ಟ್ ತೀರ್ಮಾನ ನಡಿ ಕೊಡಬೇಕಾಗಿದೆ. ಆದರೆ ಅದಕ್ಕಿಂತ ಮೊದಲು ವೈಜ್ಞಾನಿಕವಾದ ಸಂಶೋಧನೆಯ ಬಗ್ಗೆ ವಿವರಗಳನ್ನು ಕೊಡಬೇಕು. ನೀವು ಎಲ್ಲೋ ಕುಳಿತು ವರದಿಯನ್ನು ಕೊಟ್ಟುಬಿಟ್ಟು ಇದು ಕ್ಯಾನ್ಸರ್ ಕಾರಕ, ಇದನ್ನು ತಿನ್ನಬೇಡಿ, ನಿಯಂತ್ರಿಸಿ ನಿಯಂತ್ರಿಸಿ ಅಂದರೆ ಹೋಗ್ಬಿಟ್ಟು ಇರೋ ಅಲ್ಲ ಅಡಿಕೆ ತೋಟದ ಅಡಿಕೆ ಮರಗಳನ್ನೆಲ್ಲ ಕಡ್ದು ಕಡ್ದು ಒಗೆಯೋಕ್ಕಾಗತ್ತೇನ್ರಿ? ಅವಕ್ಕೆ ನೀವು ಇನ್ನು ಹೊಸ ವಿಸ್ತರಣೆ ಆಗೋದ್ರ ಮೇಲೆ ನಿಯಂತ್ರಣ ಹೇರಬೇಕು, ಇನ್ನೊಂದು ಮಾಡಬೇಕು, ಅದು ಬೇರೆ ವಿಚಾರ. ಯಾಕಂದರೆ ಈಗ ಅಡಿಕೆ ಮೊದಲು ಸಾಂಪ್ರದಾಯಿಕವಾಗಿ ಅಡಿಕೆ ಬೆಳೆಯುವ ಸ್ಥಳಗಳೇನಿದ್ವು ಅಲ್ಲಿಂದ ಬೇರೆ ಬಯಲುಸೀಮೆ ಕಡೆ ಕೂಡ ಅಡಿಕೆ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲಿ ದಾವಣಗೆರೆ ಸುತ್ತಮುತ್ತಲ ಅಡಿಕೆಗಳು ಎಲ್ಲಿದೆಯೋ ಅಡಿಕೆ ಎಸ್ ವಾಣಿಜ್ಯಿಕ ಬೆಳೆ ಅಂತ ಕಡೆ ಬೆಳೆ ಆದ ಆದ ಕಾರಣ ಜನ ಹೆಚ್ಚು ಆ ಕಡೆ ಹೋಗ್ತಾರೆ. ಅದು ವಿಸ್ತರಣೆ ಆಗ್ತಾ ಇರೋದು ನಿಜ, ಅದು ಸರಿ. ಆದರೆ ನಿಮ್ಮ ನಮಗೆ ಬೇಕಾದ ಅಂಕಿಅಂಶ ಈ ಅಡಿಕೆಯ ಬಳಕೆ ಯಾವ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಲ್ವಾ? ನೀವು ಅಡಿಕೆ ಬೆಳೆಯ ಮೇಲೆ ನಿಯಂತ್ರಣ ಹೇರಿ ಅನ್ನುವುದಕ್ಕಿಂತ ಅಡಿಕೆಯನ್ನು ಬೇರೆ ರೀತಿ ಯಾವ ಹೇಗೆ ಬಳಸಬೇಕು ಅಂತ ಆ ಯತ್ನಗಳು ಚೀನಾದಲ್ಲಿ ನಡೀತಾ ಇದೆ ಅನ್ನುವ ವರದಿಗಳಿವೆ. ಚೀನಾ ಕೂಡ ಈ ಅಡಿಕೆಯನ್ನು ಬೇರೆ ರೀತಿಯಾಗಿ ಪರ್ಯಾಯ ವಸ್ತುವನ್ನಾಗಿ ಅದನ್ನು ಬಳಸುವ ಬಗ್ಗೆ ಸಂಶೋಧನೆ ನಡೀತಿದೆ ಅಂತ. ಸೊ ಇಂಡಿಯಾದಲ್ಲೂ ಕೂಡ ಅಂಥ ಒಂದು ಸಂಶೋಧನೆ ನಡೀಬೇಕಾದ ಅಗತ್ಯ ಇದೆ. ಅಡಿಕೆ ಉತ್ಪನ್ನಗಳನ್ನು ಹೇಗೆ ಪರ್ಯಾಯ ಉದ್ದೇಶಗಳಿಗಾಗಿ ಬಳಸ್ಬೋದು? ಯೂಸ್ವಲಿ ಈಗ ಅಡಿಕೆ ಮರದಿಂದ ಬೀಳುವ ಹಾಳೆ ಅಂತೀವಿ ನಾವು. ಸೊ ಅದನ್ನು ನೀವು ಪ್ಲೇಟ್ಗಳನ್ನು ಈಗಾಗಲೇ ಮಾಡಲಾಗ್ತಾ ಇದೆ, ಯೂಸ್ಫುಲ್ ಅದು ಅಡಿಕೆಯಿಂದ ಮಾಡಬಹುದಾದ್ದು. ಹಾಗೆ ಬೇರೆ ಬೇರೆ ಅಡಿಕೆಯಿಂದಲೇ ಯಾವ ಉತ್ಪನ್ನ ಮಾಡಬಹುದು? ಅಡಿಕೆಯಿಂದ ಸೋಪ್ಗಳನ್ನು ತಯಾರು ಮಾಡುವಂಥದ್ದು ಅಲ್ವಾ? ಸೊ ಈ ರೀತಿ ಸೌಂದರ್ಯ ಸಾಧನಗಳನ್ನು ತಯಾರು ಮಾಡೋದು ಸಾಧ್ಯ ಇದೆ ಅನ್ನುವ ವರದಿ ಇದೆ ಅಡಿಕೆಯಿಂದ. ಅಂತಹ ಪರ್ಯಾಯ ದಾರಿಗಳನ್ನು ಹುಡುಕುವುದು ಸರಿಯಾದದ್ದು. ಇದಕ್ಕೊಂದು ಸ್ಪಷ್ಟತೆ ಬೇಕು ಅಂತ.
ನಮ್ಮ ಕೇಂದ್ರ ಸರ್ಕಾರ ಭಾಳ ಸ್ಪಷ್ಟವಾಗಿ ವಾದ. ಅಂದರೆ ಕೇಂದ್ರ ಸರ್ಕಾರ ಕೂಡ ಈ ವಿಚಾರದಲ್ಲಿ ಒಂದು ಡ್ಯುಯಲ್ ಸ್ಟ್ಯಾಂಡರ್ಡ್, ಡಬಲ್ ಸ್ಟ್ಯಾಂಡರ್ಡ್. ಅವಕ್ಕೆ ರಾಜಕಾರಣ. ಈ ಇತ್ತೀಚಿನ ದಿನಗಳಲ್ಲಿ ಕೃಷಿಯ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ, ಯಾವ ಸರ್ಕಾರವೂ ಕೃಷಿ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಕೃಷಿಯ ಬಗ್ಗೆ ಆದ್ಯತೆ ಕೊಡಬೇಕು ಅನ್ನುವ ಮನಸ್ಥಿತಿ ಹೊರಟೋಗ್ಬಿಟ್ಟಿದೆ. ಈಗೇನಾದರೂ ನಾವು ಇಂಡ್ರಿಸ್ ಇಂಡಸ್ಟ್ರಿಗಳ ಬಗ್ಗೆ, ಅದಾನಿ ಬಗ್ಗೆ ಸಿ ಈ ರೀತಿ ಮಾತಾಡ್ತಾ ಹೋಗ್ತೀವಿ ಅಲ್ವಾ? ರಿಲಯನ್ಸ್ ಬಗ್ಗೆ, ರಿಲಯನ್ಸ್ ಎಷ್ಟು ಔಟ್ಲೆಟ್ಗಳಿವೆ, ಎಲ್ಲಿವೆ, ಯಾವುದು, ಇದೆಲ್ಲ ಡೆವಲಪ್ಮೆಂಟ್ಗಳ ಮಾದರಿಗಳು ಅಂತ ಮಾತಾಡ್ತೀವಿ. ಆದರೆ ಗ್ರಾಮೀಣ ಆರ್ಥಿಕತೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಮಾತನೇ ಆಡಲ್ಲ. ಯು ಸಿ, ಗ್ರಾಮೀಣ ಆರ್ಥಿಕತೆ ಕುಸಿತಾ ಇದೆ, ಗ್ರಾಮೀಣ ಪ್ರದೇಶದಲ್ಲಿ ಮನಿ ಫ್ಲೋ ಏನಿದೆ ಅದು ಕಡಿಮೆ ಆಗ್ತಾ ಇದೆ. ಈಗ ಕರ್ನಾಟಕದಲ್ಲಿ ಯು ಸಿ ಅಡಿಕೆಯ ಮೇಲೆ ಅಡಿಕೆ ಕ್ಯಾನ್ಸರ್ಗೆ ಕಾರಣ, ಮಾರಕ ಅನ್ನುವ ವರದಿ ಬಂದು ಅಡಿಕೆ ಬೆಳೆಗಾರರ ಮೇಲೆ ಈ ದಾಳಿ ನಡೆದ್ರೆ then what will happen? ಅವ್ರು ರಕ್ಷಣೆ ಮಾಡೋರು ಯಾರು? ಆದರೆ ಸರ್ಕಾರಕ್ಕೆ ಇದಕ್ಕೆ ಯಾವಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಕೇಂದ್ರ ಸರ್ಕಾರ ತಲೆ ಕೆಡಿಸ್ಕೊಳ್ಳಲ್ಲ, ರಾಜ್ಯ ಸರ್ಕಾರ ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಅದಕ್ಕೊಂದು ಮಾರ್ಗ ಅನ್ನುವುದು ಬೇಕಲ್ವಾ ಅಲ್ವಾ? ಸೊ ಪರ್ಯಾಯ ಅಡಿಕೆ, ಈಗ ಬೆಳೆಯುವ ಅಡಿಕೆಯನ್ನು ಪರ್ಯಾಯ ಬಳಸುವಂಥದ್ದು. ಸೊ ನೀವು ತಂಬಾಕು ಪ್ರಯೋಗವನ್ನು ಉಪಯೋಗವನ್ನು ಕಡಿಮೆ ಮಾಡ್ತಾ ಹೋಗಿ, I have no issue about that. ಅದಕ್ಕೆ ಬದಲು ಸಿಗರೇಟ್ ಮಾಡಿ ಏನಾಗುತ್ತೆ ನೋಡೋಣ. ಸಿಗರೇಟ್ ಮೇಲೆ ಬ್ಯಾನ್ ಮಾಡಿ ಸಿಗರೇಟ್ ಆಗುತ್ತಾ ನಿಮ್ಮ ಜೊತೆಗೆ? ಆಗಲ್ಲ. ಸೊ ನನಗಿರುವ ಅನುಮಾನ ಅದೇನೆ, ಸಿಗರೇಟ್ ವಿಶ್ವದ ಸಿಗರೇಟ್ ಲಾಬಿ ಏನಿದೆ ಅದರ ಪ್ರಭಾವ ಇರಬೇಕು. ಸೊ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಹೇಳುವ ಮೂಲಕ, ಅದನ್ನು ನಿಯಂತ್ರಿಸುವ ಮೂಲಕ ಅಡಿಕೆ ಬಳಕೆಯನ್ನು ಕಡಿಮೆ ಮಾಡುವಂಥದ್ದು. ಅದರ ಜೊತೆಗೆ ಅಡಿಕೆ ಜೊತೆಗೆ ತಂಬಾಕು ಉತ್ಪನ್ನಗಳ ಬಳಕೆ ಏನಿದೆ ಅದನ್ನು ನಿಲ್ಲಿಸುವಂತೆ ಮಾಡೋದು. ಅದರ ಪರಿಣಾಮ, ಅದಕ್ಕೆ ಲಾಭ ಆಗುವುದು ಈ ಸಿಗರೇಟ್ ಲಾಬಿಗೆ. ಸಿಗರೇಟ್ ಲಾಬಿ ಏನು ಮಾಡುತ್ತೆ, ಅದರ ಪ್ರೆಷರ್ ಕೂಡ ಇರೋಕ್ಕೆ ಸಾಧ್ಯ ಇದೆ. ಈ ಜಗತ್ತೇ ಲಾಬಿ ಮೇಲೆ ನಡೆಯುತ್ತೆ. ನಾನು ನಿಮ್ಗೆ ಹೇಳಿದೆ, ಫಾರ್ಮಸ್ಯೂಟಿಕಲ್ ಲಾಬಿ ಬಗ್ಗೆ ಹೇಳಿದೆ, ಸಿಗರೇಟ್ ಲಾಬಿ ಇದೆ, ವಿಶ್ವದಲ್ಲಿ ಬೇರೆ ಬೇರೆ ಲಾಬಿಗಳಿವೆ. ಈ ಎಲ್ಲ ಲಾಬಿಗಳು ಮನುಷ್ಯನ ಆರೋಗ್ಯದ ಮೇಲೇ ದಾಳಿ ಮಾಡುವಂಥದ್ದು ಅಲ್ವಾ? ಸೊ ಅಂಥ ಒಂದು ಪರಿಸ್ಥಿತಿ ಈಗ ಇದೆ ಅನ್ನೋದು. ಈ ವಿಚಾರದಲ್ಲಿ ಅಡಿಕೆ ಬೆಳೆಗಾರರು ಕೂಡ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. How to come out from this, ಇದಕ್ಕೆ ಹೇಗೆ ಹೋರಾಟ ಮಾಡಬೇಕು. ಅಡಿಕೆ ಬಗ್ಗೆ ಪ್ರತ್ಯೇಕವಾದಂಥ ಒಂದು ಬೆಳೆಗಾರರೇ ಸೇರಿ ಒಂದು ಸಂಶೋಧನೆ ನಡೆಸೋದಕ್ಕೆ ವ್ಯವಸ್ಥೆ ಮಾಡಬೇಕು. That is what I believe. ಅಡಿಕೆ ಬೆಳೆಗಾರರೆಲ್ಲ ಸೇರಿ ಮಿನಿಮಮ್ ಫಂಡ್ ಹಾಕಿ ಅದಕ್ಕೆ ಸಂಶೋಧಕರನ್ನು ತಂದು ಆ ಪ್ರಾಜೆಕ್ಟನ್ನು ಅವ್ರಿಗೆ ಕೊಟ್ಟು ಅವರು ಸಂಶೋಧನೆ ಮಾಡಿ, ಯು ಸಿ ಇದು ಕ್ಯಾನ್ಸರ್ ಕಾರಕ ಹೌದೋ ಅಲ್ವೋ ಅಂತೇಳಿ ಅದನ್ನು ಆ ವರದಿಯನ್ನು ಸುಪ್ರೀಂ ಕೋರ್ಟಿಗೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಕೊಡೋ ಕೆಲಸ ಆಗಬೇಕು. ಇದಕ್ಕೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅಡಿಕೆ ಬೆಳೆಗಾರ ರೆಡಿ ಇರಬೇಕು. ಅದಿಲ್ಲದೆ ತಲೆ ಮೇಲೆ ಚಪ್ಪಡಿ ಕಲ್ಲು ಹೊಡ್ಕೊಂಡಾಗಿಬ್ರು ಅಷ್ಟೇ.
ಚಪ್ಪಡಿ ಕಲ್ಲು ಹಾಕೋತಾರೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವರದಿ ಬರುತ್ತೆ, ಆ ವರದಿ ಇಟ್ಕೊಬಿಟ್ಟು ರಾಜ್ಯ ಸರ್ಕಾರ ನಿಯಂತ್ರಿಸುತ್ತೆ. ಯಾಕಂದರೆ ರಾಜ್ಯ ಸರ್ಕಾರಗಳನ್ನು ಕೂಡ ಈ ಸಿಗರೆಟ್ ಲಾಬಿ ನಿಯಂತ್ರಿಸ್ತಾ ಇದೆ ಸರ್ಕಾರಗಳನ್ನ. ಸೊ ಹೀಗಾಗಿ ಸಂಪೂರ್ಣವಾಗಿ ಅಡಿಕೆ ಬೆಳೆಗಾರರ ತಲೆಯ ಮೇಲೆ ಚಪ್ಪಡಿ ಕಲ್ಲನ್ನು ಎಳೆದು ಸಿಗರೆಟ್ ಲಾಬಿ ಏನಿದೆ ಅದಕ್ಕೆ ಸಹಾಯ ಮಾಡಿಕೊಡುವಂತಹ ವಾತಾವರಣ ನಿರ್ಮಾಣ ಆಗಬಹುದು. ಆದ್ದರಿಂದ ಅಡಿಕೆ ಬೆಳೆಗಾರರು ತಕ್ಷಣ ಮಾಡಬೇಕಾದ್ದು ಅಂದರೆ ಅವರು ಇಸಿ ವೈಯಕ್ತಿಕವಾಗಿ ಕಾಂಟ್ರಿಬ್ಯೂಟ್ ಮಾಡಿ ಅಡಿಕೆಯ ಸಂಶೋಧನೆಗೆ ಅವರು ಕೆಲಸ ಮಾಡಬೇಕು ಮತ್ತು ಆದಷ್ಟು ಬೇಗ ಸಂಶೋಧನೆ ನಡೆಸಿ ವರದಿ ತರಿಸ್ಬೇಕು. ಇಲ್ಲದಿದ್ದರೆ ಲಕ್ಷಾಂತರ ಜನರ ಹೊಟ್ಟೆಗೆ ಹೊಡೆದಂತಾಗುತ್ತೆ, ಅವರ ಬದುಕು ನರಕ ಆಗುತ್ತೆ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.